ನರಮೇಧದ ರಕ್ತ ಪಿಪಾಸುಗಳಿಗೆ ಸೇನೆ ಉಗ್ರ ಶಿಕ್ಷೆಯನ್ನ ಕೊಟ್ಟಿದೆ. ನರಮೇಧಗೈದಿರುವಂತಹ ರಕ್ತ ಪಿಪಾಸುಗಳು ಉಗ್ರರಿಗೆ ತಕ್ಕ ಶಿಕ್ಷೆಯನ್ನ ನಮ್ಮ ಸೇನೆ ನೀಡಿದೆ. ಜಮ್ಮು ಕಾಶ್ಮೀರದಲ್ಲಿ ಇಬ್ಬರು ಉಗ್ರರು ಅಡಗಿದ್ದಂತಹ ಮನೆಗಳನ್ನ ಧ್ವಂಸ ಮಾಡಿದ್ದಾರೆ. IED ಇಟ್ಟು ಆದಿಲ್ ಮನೆ ಸ್ಫೋಟ ಮಾಡಿದೆ ಸೇನೆ. ಬುಲ್ಡೋಸರ್ನಿಂದ ಆಸಿಫ್ ಶೇಖ್ ಮನೆಯನ್ನ ಕೂಡ ಧ್ವಂಸ ಮಾಡಿದೆ ಸೇನೆ ಮತ್ತು ಜಮ್ಮು ಅಧಿಕಾರಿಗಳಿಂದ ಬಿಗ್ ಆಪರೇಷನ್. ಉಗ್ರರಿಗೆ ಉಗ್ರರ ಭಾಷೆಯಲ್ಲಿಯೇ ಉತ್ತರ ಕೊಟ್ಟಿದೆ ಸೇನೆ. ಯಾರು ಮೊನ್ನೆ ಪೆಹಲ್ಗಾಂವ್ನಲ್ಲಿ ಆತಂಕವನ್ನ ಸೃಷ್ಟಿಸಿದ್ರು, ಅಮಾಯಕರನ್ನ ಗುಂಡಿಕ್ಕಿ ಹತ್ಯೆ ಮಾಡಿದ್ರು, ಅಂಥವರ ಅಡಗುದಾಣಗಳನ್ನ ಹುಡುಕಿ ಹುಡುಕಿ ಹೊಡಿತಾ ಇದೆ ನಮ್ಮ ಭಾರತೀಯ ಸೇನೆ. ನೋಡಿ, ಆ ದೃಶ್ಯಗಳು ಕೂಡ ರಿಲೀಸ್ ಆಗಿದೆ. ಸುಧಾರಿತ ಸ್ಫೋಟಕಗಳನ್ನ ಬಳಸಿ, IEDಯನ್ನ ಬಳಸಿ ಮನೆಯನ್ನ ಧ್ವಂಸಗೊಳಿಸಿದ್ದಾರೆ. ಬುಲ್ಡೋಸರ್ ತಂದು ಆ ಮನೆಯನ್ನ ನೆಲಸಮಗೊಳಿಸಿದ್ದಾರೆ. ಇದೇ ಮನೆಯಲ್ಲಿ ಈ ಉಗ್ರರು ಅಡಗಿ ಕುಳಿತಿದ್ರು ಅನ್ನುವಂಥದ್ರ ಬಗ್ಗೆ ಖಚಿತ ಮಾಹಿತಿಯನ್ನ ಅರ್ಥಂತಹ ಸೇನೆ ಮತ್ತು ಜಮ್ಮು ಅಧಿಕಾರಿಗಳು, ಜಮ್ಮು ಕಾಶ್ಮೀರದ ಅಧಿಕಾರಿಗಳು ಜಂಟಿ ಆಪರೇಷನ್ ಅನ್ನ ಮಾಡಿದ್ದಾರೆ. ಒಂದು ಬಿಗ್ ಆಪರೇಷನ್. ಇಡೀ ಭಾರತೀಯರ ರಕ್ತ ಕುದಿತಾ ಇದೆ. ಯಾಕಂದ್ರೆ ಇಂಥ ನರಮೇಧ ಮಾಡಿದಂಥ ಆ ಪಾಪಿಗಳನ್ನ ಹೊಡೆದಾಕ್ಬೇಕು ಅಂತೇಳಿ ಅದರ ಮೊದಲ ಹೆಜ್ಜೆ ಅವರೆಲ್ಲೆಲ್ಲಿ ಅಡಗಿ ಕುಳಿತಿದ್ರು ಆ ಮನೆಗಳನ್ನ ಈಗ ಧ್ವಂಸ ಮಾಡಿದೆ. ನೋಡಿ, ಮೂರು ದೃಶ್ಯಗಳನ್ನ ನೋಡ್ತಾ ಇದೀವಿ. ಉಗ್ರರ ಅಡಗುತಾಣಗಳನ್ನ ಧ್ವಂಸ ಮಾಡಿರುವಂಥ ಸೇನೆ, ಅದರಲ್ಲೂ ಪ್ರಮುಖ ಇಬ್ಬರು ಉಗ್ರರನ್ನ ಏನು ಐಡೆಂಟಿಫೈ ಮಾಡಲಾಗಿತ್ತು, ಒಬ್ಬ ಆಸಿಫ್ ಶೇಖ್ ಮತ್ತೊಬ್ಬ ಆದಿಲ್. ಅವರಿಬ್ಬರ ಮನೆಯನ್ನ ಈಗ ಸೇನೆ ಧ್ವಂಸ ಮಾಡಿದೆ. ಆದಿಲ್ ಹುಸೇನ್ ಮತ್ತು ಆಸಿಫ್ ಶೇಖ್ನ ಮನೆ. ಇವರು ಇಲ್ಲೇ ಅಡಗಿ ಕುಳಿತಿದ್ರು, ಇಲ್ಲಿಂದಲೇ ಪ್ಲಾನ್ ಮಾಡ್ಕೊಂಡು ಬಂದು ಪಹಲ್ಗಾಂವ್ನಲ್ಲಿ ವಿಧ್ವಂಸವನ್ನ ಸೃಷ್ಟಿಸಿದ್ರು. ಅಮಾಯಕ ಪ್ರವಾಸಿಗರನ್ನ ಗುಂಡಿಟ್ಟು ಹತ್ಯೆ ಮಾಡಿದಂತಹ ಈ ರಕ್ತ ಪಿಪಾಸುಗಳಿಗೆ ಸೇನೆ ತಕ್ಕ ಶಿಕ್ಷೆಯನ್ನ ನೀಡಿದೆ. ಇದು ಜಸ್ಟ್ ಮೊದಲ ಹೆಜ್ಜೆ ಮಾತ್ರ. ಉಗ್ರರಿಗೆ ತಕ್ಕ ಶಾಸ್ತಿ ಮಾಡೇ ತೀರ್ತೀವಿ ಅಂತ ಹೇಳಿ ಈಗಾಗಲೇ ಶಪಥ ಮಾಡಿದೆ ನಮ್ಮ ಸೇನೆ ಕೂಡ. ಹಾಗಾಗಿ ಮೊದಲ ಕಾರ್ಯಾಚರಣೆಯಲ್ಲಿ ಈಗ ಸದ್ಯಕ್ಕೆ ಅವರು ಅಡಗಿ ಕುಳಿತಿದ್ದಂತಹ ಒಂದು ಮನೆಯನ್ನು ಐಡೆಂಟಿಫೈ ಮಾಡಿ, ಇದೇ ಜಾಗದಲ್ಲಿ ಅವರು ಇದ್ರು, ಇದೇ ಜಾಗದಿಂದ ಪ್ಲಾನ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ಖಚಿತ ಮಾಹಿತಿಯನ್ನ ಪಡ್ಕೊಂಡು ನಂತರ ಆ ಅಡಗುತಾಣವನ್ನ ಧ್ವಂಸ ಮಾಡಿದೆ ಈಗ ಸೇನೆ. ಇನ್ನು ನೆಕ್ಸ್ಟ್ ಇರೋದು ಅವ್ರು ಇಲ್ಲಿಂದ ಎಲ್ಲಿಗೆ ಓಡ್ ಹೋಗಿದ್ದಾರೆ, ಅವರ ಬೆನ್ನು ಬಿದ್ದಿರುವಂತಹ ಸೇನೆ ಅವರನ್ನು ಕೂಡ ಹುಡುಕಿ ಆದಷ್ಟು ಬೇಗ ಅವರನ್ನು ಕೂಡ ಹೆಡೆಮುರಿ ಕಟ್ತೀವಿ ಅನ್ನುವಂಥದ್ರ ಬಗ್ಗೆ ಶಪಥ ಮಾಡಿರುವಂತಹ ಭಾರತೀಯ ಸೇನೆ.
ಇನ್ನು ಕಾಶ್ಮೀರದ ಬಂಡಿಪೋರಾದಲ್ಲಿ ಸೇನೆ ಒಂದು ಅತಿ ದೊಡ್ಡ ಬೇಟೆಯಾಡಿದೆ. ಲಷ್ಕರ್ ಎ ತೊಯ್ಬಾದ ಕಮಾಂಡರ್ ಹತ್ಯೆ ಮಾಡಿದೆ ಸೇನೆ. ಈ ಕಾರ್ಯಾಚರಣೆಯಲ್ಲಿ ಇಬ್ಬರು ಪೊಲೀಸರಿಗೂ ಕೂಡ ಗಾಯಗಳಾಗಿವೆ. ಇವತ್ತು ಬೆಳಗ್ಗೆಯಿಂದ ನಡೀತಾ ಇರುವಂತಹ ಕಾರ್ಯಾಚರಣೆ, ಗುಂಡಿನ ಚಕಮಕಿಯಲ್ಲಿ LET commander ಹತ್ಯೆ ಆಗಿದೆ. ಅಲ್ತಾಫ್ ಲಲ್ಲಿ ಅನ್ನುವಂತಹ ಒಬ್ಬ LET commander ಯಾರಿದ್ದ ಆತನನ್ನ ಹೊಡೆದುಹಾಕಿದೆ ಭಾರತೀಯ ಸೇನೆ. ಸೊ ಹೀಗೆ ಹಂತ ಹಂತವಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇರುವಂತಹ ಭಾರತೀಯ ಸೇನೆ ಮೊದಲಿಗೆ ಉಗ್ರರು ಅಡಗಿ ಕುಳಿತಿದ್ದಂತಹ ಅಡಗುತಾಣಗಳನ್ನ ಪತ್ತೆ ಹಚ್ಚಿ ಅದನ್ನ ಧ್ವಂಸಗೊಳಿಸಿದೆ. ಅದಾದ ನಂತರ ಉಗ್ರರ ಬೆನ್ನು ಬಿದ್ದಿರುವಂತಹ ಭಾರತೀಯ ಸೇನೆ ಈಗ LET commander ಆಗಿದ್ದಂತಹ ಅಲ್ತಾಫ್ ಲಲ್ಲಿ ಅಂತ ಹೇಳಿ ಆತನನ್ನ ಹೊಡೆದುಹಾಕಿದ್ದಾರೆ. ಕಾಶ್ಮೀರದ ಬಂಡಿಪೋರಾದಲ್ಲಿ ನಡೆಸಿದಂತಹ ಒಂದು ಅತಿ ದೊಡ್ಡ ಕಾರ್ಯಾಚರಣೆ ಈಗ. LET commander, Lashkar A ತೊಯ್ಬಾದ commander. ಯಾಕಂದ್ರೆ ನಿನ್ನೆ ಮೊನ್ನೆ ಆದಂತಹ ಒಂದು ಘಟನೆ ಏನಿದೆಯಲ್ಲ, ಪಹಲ್ಗಾಂವ್ನಲ್ಲಿ ಆದಂತಹ ಉಗ್ರರ ಅಟ್ಯಾಕ್, ಸೊ ಅದರ ಹೊಣೆಯನ್ನ TRF ಹೊತ್ಕೊಂಡಿತ್ತು. ಈ TRF ಯಾವ್ದು ಅಂತ ಹೇಳಿದ್ರೆ the resistance force ಅಂತ ಹೇಳಿ, ಅದು LET Lashkar A ತೊಯ್ಬಾದ ಒಂದು ಸಂಘಟನೆ, ಅದರ ಒಂದು ಅಂಗಸಂಸ್ಥೆ TRF. ಅದರ ಉಗ್ರರು ಈ ಹತ್ಯೆಯನ್ನ ಮಾಡಿದ್ರು. ಇನ್ನು ನರಮೇಧಕ್ಕೂ ಮುನ್ನ ಹಮಾಸ್ ಉಗ್ರರ ಭೇಟಿಯಾಗಿದ್ರು ಅನ್ನುವಂಥದ್ರ ಬಗ್ಗೆ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಹಮಾಸ್ ಉಗ್ರರನ್ನ ಭೇಟಿಯಾಗಿದ್ದರ ಬಗ್ಗೆ ಖಚಿತ ಮಾಹಿತಿ ಸಿಗ್ತಾ ಇದೆ. ಕಳೆದ ಫೆಬ್ರವರಿಯಲ್ಲಿ ಲಷ್ಕರ್ ಎ ತೊಯ್ಬಾ ಸಂಘಟನೆಯಿಂದ ಕೆಲವೊಂದಷ್ಟು ಜನ ಉಗ್ರರು ಹಮಾಸ್ ಉಗ್ರರನ್ನ ಭೇಟಿಯಾಗಿದ್ರು. ಹಮಾಸ್ ಮಾದರಿಯಲ್ಲೇನೆ ದಾಳಿ ಮಾಡಿದಾರೆ ಇಲ್ಲೂ ಕೂಡ ರಕ್ಕಸರು. ಪಹಲ್ಗಾಮ್ನಲ್ಲಿ ಅಟ್ಯಾಕ್ ಮಾಡಿರುವಂತಹ ಈ ದುಷ್ಟರು ಯಾರಿದಾರಲ್ಲ, ಬಾಡಿ ಕ್ಯಾಮ್ ಹಾಕಿದ್ರು. ಬಾಡಿ ಕ್ಯಾಮ್ ಧರಿಸ್ಕೊಂಡು ಬಂದಿದ್ದಂತಹ ಈ ಉಗ್ರರು ಹೆಸರು ಕೇಳಿ ಅವ್ರ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವರನ್ನ ಗುಂಡಿಕ್ಕಿ ಕೊಂದಿರುವಂಥದ್ದು. ಇದು ಹಮಾಸ್ ಉಗ್ರರು ಮಾಡುವಂತಹ ಒಂದು ಮೋಡಸ್ ಆಫ್ ಆಪರೆಂಡಿ. ಯಾಕಂದ್ರೆ ಕಳೆದ ಬಾರಿ ಕೂಡ ನಾವು ಗಮನಿಸ್ತಾ ಹೋದ್ರೆ ಹಮಾಸ್ ಉಗ್ರರು ನುಗ್ಗಿ ಹೊಡೆಯುವಾಗ ಹೆಸರು ಕೇಳಿ ಅವರ ಧರ್ಮ ಕೇಳಿ ಹೊಡೆಯುವಂತಹ ಒಂದು ಸ್ಟೈಲ್ ಶೀಟ್ ಅನ್ನು ಅವ್ರು ಏನು ಫಾಲೋ ಮಾಡ್ತಾ ಇದ್ದಾರೆ, ಹಮಾಸ್ ಉಗ್ರರನ್ನ ಭೇಟಿಯಾಗಿದ್ದಂತಹ ಈ LET ಉಗ್ರರು ಅದನ್ನೇ ಇಲ್ಲೂ ಕೂಡ ಫಾಲೋ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ. ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಹರೀಶ್ ನನ್ನ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಹರೀಶ್, ಒಂದು ಅತಿ ದೊಡ್ಡ ಕಾರ್ಯಾಚರಣೆ, ಅಟ್ಲೀಸ್ಟ್ ಮೊದಲ ಹೆಜ್ಜೆ ಭಾರತೀಯ ಸೇನೆ ಇಟ್ಟಿರುವಂತದ್ದು ಒಂದು, ಅವರ ಅಡುಗುತಾಣಗಳನ್ನ ಗುರುತಿಸಿ ಅದನ್ನ ಧ್ವಂಸ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಅವರ ಬೇಟೆಯನ್ನ ಆಡೋದಕ್ಕೂ ಕೂಡ ಭಾರತೀಯ ಸೇನೆ ಸರ್ವಸನ್ನದ್ಧವಾಗಿದೆ. ಅದರ ಮೊದಲ ಹಂತವಾಗಿ ಈಗಾಗಲೇ LET commander ಒಬ್ಬನನ್ನ ಹೊಡೆದಾಕಿದ್ದಾರೆ, ಅಲ್ತಾಫ್ ಲಲಿಯನ್ನ. ಮತ್ತಷ್ಟು ಡೀಟೇಲ್ಸ್ ಏನಿದೆ ಹರೀಶ್, ಈ ಒಂದು ಕಾರ್ಯಾಚರಣೆ ಸದ್ಯಕ್ಕೆ ನಿಲ್ಲೋದಿಲ್ಲ, ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದಾರಲ್ಲ ಅಂಥವ್ರು ಎಲ್ಲರ ಒಂದು ಹೆಡೆಮುರಿ ಕಟ್ಟಬೇಕು ಅನ್ನುವಂಥದ್ದು ಭಾರತೀಯ ಸೇನೆಗೈದಿರುವಂತಹ ಶಪಥ, ಇಡೀ ಭಾರತೀಯರ ಎದೆಯಲ್ಲೂ ಇರುವಂಥದ್ದು ಅದೇ ಒಂದು ಪ್ರತೀಕಾರದ ಒಂದು ಬೇಗುದಿ. ಹರೀಶ್.
ಹೌದು ರೆಹಮಾನ್, ಪೆಹಲ್ಗಾಮ್ ಉಗ್ರರ ದಾಳಿಯ ಬಳಿಕ ಭಾರತ ಪ್ರತಿಕಾರವನ್ನ ತೀರಿಸ್ಕೊಳ್ತಾ ಇದೆ. ಒಂದು ರಾಜತಾಂತ್ರಿಕವಾಗಿ ಪಾಕಿಸ್ತಾನವನ್ನ ಕಟ್ಟಿಹಾಕುವ ಒಂದು ಪ್ರಯತ್ನ ಆದ್ರೆ, ಇನ್ನೊಂದ್ ಕಡೆ ಮಿಲಿಟರಿ ಕಾರ್ಯಾಚರಣೆಯ ಮೂಲಕ ಉಗ್ರರಿಗೆ ತಕ್ಕ ಪಾಠವನ್ನ ಕಲಿಸಬೇಕು, ಆ ಮೂಲಕ ಪಾಕಿಸ್ತಾನದ ಉಗ್ರ ಸಂಘಟನೆಗಳಿಗೆ ಎಚ್ಚರಿಕೆ ಸಂದೇಶವನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಭಾರತೀಯ ಸೇನೆ ಕಾರ್ಯಪ್ರವೃತ್ತ ಆಗಿರುವಂತಹದ್ದು. ಮುಖ್ಯವಾಗಿ ಪಾಕಿಸ್ತಾನದ ಉಗ್ರರಿಗೆ ಭಾರತದ ನೆಲದಲ್ಲಿ, ಜಮ್ಮು ಕಾಶ್ಮೀರದ ನೆಲದಲ್ಲಿ ಯಾರು ಸಹಾಯ ಮಾಡಿದ್ರು ಅವರನ್ನ ಹುಡುಕುವಂತ ಕೆಲಸ ನಡೀತಾ ಇದೆ. ಅವರನ್ನ ಹುಡುಕಿ ಟಾರ್ಗೆಟ್ ಮಾಡಿ ಅವರ ಮನೆಗಳನ್ನ ಧ್ವಂಸ ಮಾಡುವಂತ ಕೆಲಸ ನಡೀತಾ ಇದೆ. ಏನು ಆದಿಲ್ ಹುಸೇನ್ ಠಾಕೂರ್ ಏನಿದ್ದಾನೆ, ಠಾಕೂರ್ ಅನ್ನುವಂತ ಏನಿದ್ದಾನೆ, ಈತ ಉಗ್ರರಿಗೆ ಸಹಾಯ ಮಾಡಿದ್ದ ಅನ್ನುವಂತಹ ಮಾಹಿತಿ, ಖಚಿತ ಮಾಹಿತಿ ಜಮ್ಮು ಕಾಶ್ಮೀರ ಪೊಲೀಸರು ಹಾಗೂ CRPF ಸೇನೆಗೆ ಸಿಕ್ಕಿತ್ತು. ಈ ಕಾರಣಕ್ಕಾಗಿ ಆತನ ಮನೆಯನ್ನ ರಾತ್ರೋರಾತ್ರಿ ಬಾಂಬ್ ಬ್ಲಾಸ್ಟ್ ಮಾಡಿ ಆತನ ಮನೆಯನ್ನ ಸ್ಫೋಟ ಮಾಡಲಾಗಿದೆ. ಆತ ಮನೆಯಲ್ಲೇ ಇದ್ದ ಅನ್ನುವಂಥದ್ದನ್ನು ಕೂಡ ಹೇಳಲಾಗ್ತಿದೆ. ಮತ್ತೆ ಮುಖ್ಯವಾಗಿ ಇನ್ನೊಬ್ಬ ಉಗ್ರರಿಗೆ ಸಹಾಯ ಮಾಡಿದ ಆತನ ಮನೆಯನ್ನು ಕೂಡ ಬುಲ್ಡೋಸರ್ ತೆಗೆದುಕೊಂಡು ಹೋಗಿ ಬುಲ್ಡೋಸರ್ ಮೂಲಕ ಆ ಮನೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಲಾಗಿದೆ. ಒಂದು ಈ ಕಡೆ, ಇನ್ನೊಂದ್ ಕಡೆ ಲಷ್ಕರ್ ಎ ತೊಯ್ಬಾದ ಟಾಪ್ ಕಮಾಂಡರ್ ಇದನ್ನ ಅಲ್ತಾಫ್ ಲಲ್ಲಿ ಅನ್ನುವಂತನ ಲಲ್ಲಿ ಅಂತವನನ್ನು ಕೂಡ ಆತನ ಎನ್ಕೌಂಟರ್ ಅಲ್ಲಿ ಆತನನ್ನ ಹತ್ಯೆ ಮಾಡಲಾಗಿದೆ. ಇದು ಒಂದ್ ಕಡೆ ನಡೀತಾ ಇದ್ರೆ, ಇನ್ನೊಂದ್ ಕಡೆ ಪಾಕಿಸ್ತಾನ ಹಾಗೂ ಭಾರತದ ಸೈನಿಕರ ನಡುವೆ ಗುಂಡಿನ ಚಕಮಕಿ ಕೂಡ ನಡೀತಾ ಇದೆ. LOC ಆದ್ಯಂತ ಪಾಕಿಸ್ತಾನದ ಅಪ್ರಚೋದಿತ ಗುಂಡಿನ ದಾಳಿ ಕೂಡ ನಡೀತಾ ಇರುವಂತದ್ದು. ಅದಕ್ಕೆ ಭಾರತ ಕೂಡ ತಕ್ಕ ಪ್ರತಿರೋಧವನ್ನ ಕೂಡ ಒಡ್ತಾ ಇದೆ. ಮುಖ್ಯವಾಗಿ LOC ಏನು ಉಗ್ರ ಸಂಘಟನೆಗಳು ಹೆಚ್ಚು ಆಕ್ಟಿವ್ ಆಗಿದ್ದಾವೆ, ಅದನ್ನ ಭಾರತ ಈಗ ಟಾರ್ಗೆಟ್ ಮಾಡ್ತಿರ್ತಕ್ಕಂಥದ್ದು. ಮುಖ್ಯವಾಗಿ ಜಮ್ಮು ಕಾಶ್ಮೀರದ ನೆಲದಲ್ಲಿ, ಭಾರತದ ನೆಲದಲ್ಲಿದ್ದು ಉಗ್ರರಿಗೆ ಯಾರು ಸಪೋರ್ಟ್ ಮಾಡಿದ್ದಾರೆ ಅವರನ್ನ ಹತ್ತಿಕ್ಬೇಕು, ಅವರನ್ನ ಟಾರ್ಗೆಟ್ ಮಾಡಿ ಹೊಡೆದಾಕ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಿದೆ. ಯಾವಾಗ ಇಂಥದ್ದೊಂದು ಪೆಹಲ್ಗಾಮ್ ಅಲ್ಲಿ ದಾಳಿ ಆಯ್ತು, ದಾಳಿ ಆದ ತಕ್ಷಣ ಮುಖ್ಯವಾಗಿ ಪಾಕಿಸ್ತಾನದ ಉಗ್ರರು ಜಮ್ಮು ಕಾಶ್ಮೀರದಲ್ಲಿ ಬಂದು ಪೆಹಲ್ಗಾಮ್ನಲ್ಲಿ ಅಲ್ಲಿ ದಾಳಿಯನ್ನ ನಡೆಸ್ತಾರೆ ಅಂತಂದ್ರೆ ಸ್ಥಳೀಯರ ಸಹಾಯ ಇಲ್ದಲೆ ಇವ್ಯಾವು ಕೂಡ ನಡೆದಿರಲ್ಲ. ಹಾಗಾಗಿ ಯಾರು ಸ್ಥಳೀಯರ ಸಹಾಯ ಮಾಡಿದ್ರು, ಅವರಿಗೆ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಯಾರು ಮಾಡಿದ್ರು, ಅವ್ರಿಗೆ ಊಟವನ್ನ ಯಾರು ಕೊಟ್ಟಿದ್ರು, ದಾರಿಯನ್ನ ಯಾರು ತೋರಿಸಿದ್ರು, ಮತ್ತೆ ಇಂತಹ ಜಾಗದಲ್ಲಿ ಇಷ್ಟು ಜನ ಸೇರ್ತಾರೆ ಅನ್ನುವಂತಹ ಮಾಹಿತಿಯನ್ನ ಯಾರು ಕೊಟ್ಟಿದ್ರು, ಮತ್ತೆ ಅವರಿಗೆ ಅಲ್ಲಿ ಹೋಗ್ಲಿಕ್ಕೆ ಸಹಾಯವನ್ನ ಮಾಡಿದವರು, ವೆಹಿಕಲ್ಗಳ ಸಹಾಯ ಮಾಡಿದವರು, ಎಲ್ಲವನ್ನು ಕೂಡ ಸೇನೆಗೆ ಮಾಹಿತಿಯನ್ನ ಕಲೆ ಹಾಕ್ತಿತ್ತು. ಜಮ್ಮು ಕಾಶ್ಮೀರ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ರು. ಹೀಗಾಗಿ 1500ಕ್ಕೂ ಹೆಚ್ಚು ಜನರನ್ನ ಟಾರ್ಗೆಟ್ ಮಾಡಿದ್ರು, ಫೋಕಸ್ ಮಾಡಿದ್ರು. ಅಂದ್ರೆ ಇಷ್ಟು ಜನರು ಆ ಉಗ್ರರಿಗೆ ಸಹಾಯ ಮಾಡಿರಬಹುದು ಅನ್ನುವಂತ ನಿಟ್ಟಲ್ಲಿ. ಹಾಗಾಗಿ ಟಾರ್ಗೆಟ್ ಮಾಡಿ ಒಬ್ಬೊಬ್ಬರು ಯಾರ್ಯಾರು ಸಹಾಯ ಮಾಡಿದ್ರು ಅವ್ರನ್ನೆಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡಿ ಈಗ ಅವರನ್ನ ಮನೆಗಳನ್ನು ಧ್ವಂಸ ಮಾಡುವಂತಹದ್ದು, ಅವರನ್ನ ಎನ್ಕೌಂಟರ್ ನಲ್ಲಿ ಉಡಿಸ್ ಮಾಡುವಂತಹ ಕೆಲಸಗಳು ನಡೀತಾ ಇದೆ. ಇನ್ನೊಂದ್ ಕಡೆ LOC ಅಲ್ಲೂ ಕೂಡ ಗುಂಡಿನ ಚಕಮಕಿ ನಡೀತಾ ಇದೆ.
Okay, yes,
ಭಾರತೀಯ ಯೋಧ ಒಬ್ರು ಕೂಡ ಸಾವನ್ನಪ್ಪಿದ್ದಾರೆ. ಇನ್ನೊಂದ್ ಕಡೆ BSF ಯೋಧ ಆಕಸ್ಮಿಕವಾಗಿ ಪಾಕಿಸ್ತಾನದ ಕೈವಶ ಆಗಿರುವಂತಹದ್ದು, ಆತ ಆ ಯೋಧನನ್ನು ಕೂಡ ಬಿಡಿಸಿಕೊಂಡು ಬರುವಂತಹ ಫ್ಲಾಗ್ ಮೀಟಿಂಗ್ಗಳು ಕೂಡ ನಡೀತಾ ಇದೆ. ರೆಹಮಾನ್.
okay, thank you Harish.